IPL ಅಂತ ಬಂತು ಅಂದರೆ RCB ಬಗ್ಗೆ ಮಾತಾಡಲೇಬೇಕು. ನಾನಂತೂ ಅಪ್ಪಟ kannadiga ಮತ್ತು ಡೈಹಾರ್ಡ್ RCB fan ಗುರು. ನೀವು ಹಂಗೇನಾ? RCB match ಇತ್ತು ಅಂತ ಹೇಳಿದ್ರೆ ಬೆಳಗ್ಗೆಯಿಂದನೇ ಏನೋ ತಲೆಯಲ್ಲಿ ಓಡ್ತಾ ಇರುತ್ತೆ, ಇವತ್ತು ಮ್ಯಾಚ್ ಎಷ್ಟು ಗಂಟೆಗೆ, ಮ್ಯಾಚ್ ಎಷ್ಟು ಗಂಟೆಗೆ, ಮ್ಯಾಚ್ ಗಂಟೆ, ಮ್ಯಾಚ್ ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ ಅಂತ. ಆಮೇಲೆ ಗೆಲ್ತಾರಾ ಇಲ್ವಾ, ಗೆಲ್ತಾರಾ ಇಲ್ವಾ ಅಲ್ಲ, ಒಂಥರ ಎದೆ ಬಡಿತ ಎದೆ ಬಡಿತ ಜೋರಾಗಿದೆ ಅಂದ್ಕೊಂಡು ಡವ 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 ಅಂತ ಇರುತ್ತೆ. ಏನು ಮಾಡ್ತಾರೋ ನಮ್ಮ ಬಾಯ್ಸ್ಗಳು ಅಂದ್ಕೊಂಡು ಟೆನ್ಷನಲ್ಲೇ ಒಂಥರ ದಿನ ಬೇಗ 7 ಗಂಟೆ 7:30 ಆಗುತ್ತೋ ಅಂತ ಕಾಯ್ತಾ ಇರ್ತೀವಿ. ಟಾಸ್ ಏನಾಗುತ್ತೋ, ಟಾಸ್ ಗೆಲ್ತಾರಾ ಏನು, ಟಾಸ್ ಗೆದ್ದರೆ ಮ್ಯಾಚು ಅನ್ನಂಗೆ ನಮ್ಮ ಚಿನ್ನಸ್ವಾಮಿಲಿ. ಒಳ್ಳೆ ಚಿನ್ನಸ್ವಾಮಿ ಒಂಥರ ಕರ್ಸಮ್ಮ ಕರ್ಸಮ್ಮ ಕರ್ಸು ಏನಲ್ಲ, ಬಟ್ ಆ ಕರ್ಸನ್ನ ಬ್ರೇಕ್ ಮಾಡಿದ್ವಿ ಮೊನ್ನೆ, ಅದು ಚಿಂದಿ ಆಗಿತ್ತು ಮಾತ್ರ ಮ್ಯಾಚು. ಬಾಯಿಗೆ ಬೀಜ ಬಂದು ಶೇಖ್ ಅಬ್ದುಲ್ಲಾ ಥರ ಬಡ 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 ಅಂತ ಇತ್ತು. ಏನು ಗುರು ಮ್ಯಾಚು ಈ ಸಲ ಮಾತ್ರ ನಮ್ಮ ಬಾಯ್ಸ್ಗಳು ಮಾತ್ರ ಡೆಂಗ್ ಡೆಂಗ್ ದೇವ್ರು ಮಾಡ್ತಾವ್ರೆ. ಈ ಒಂಥರ ಈ ವರ್ಷ ಅಂದ್ಕೊಳ್ಳಿ, ಈ ಥರ ಟೀಮ್ ಹಿಡ್ಕೊಂಡು ಹಾರ್ಟ್ ಬ್ರೇಕ್ ಕೊಟ್ಬಿಟ್ರೆ ವರ್ಷ ಪೂರ್ತಿ ಹುಚ್ಚ ಮೂವಿ ಸುದೀಪ್ ಸರ್ ಆಗ್ಬಿಡ್ತೀನಿ ನಾನು. ಲಿಟ್ರಲಿ ಒಳ್ಳೆ ಪ್ಲೇಯರ್ಸ್ಗಳು, ಇಂಥ ಬಾಲಿಂಗ್ ಹಿಡ್ಕೊಂಡು ಗುರು ಹ್ಯಾಸಲ್ವುಡ್ ಗುರು, ಹ್ಯಾಸಲ್ವುಡ್ ಅಲ್ಲ ಗುರು ನೀನು ಸ್ಯಾಂಡಲ್ವುಡ್, ಸ್ಯಾಂಡಲ್ವುಡ್ ಅಲ್ಲ ಗುರು ಹ್ಯಾಸಲ್ ಗಾಡ್ ನೀನು. ಲಿಟ್ರಲಿ ಏನು ಗುರು ಪರ್ಫಾರ್ಮೆನ್ಸ್ ಅದು. ಒಂದು ಹೆಂಗಿದೆ ನಮ್ಮ RCB ಅಂದರೆ, ಇವಾಗ ಹ್ಯಾಸಲ್ವುಡ್ ಆಡಿಲ್ವಾ ಭುವಿ ಆಡ್ತಾರೆ, ಭುವಿ ಆಡಿಲ್ವಾ ಕೃಣಾಲ್ ಮತ್ತು ಸುಯಶ್ ಬೌಲಿಂಗ್ಗಳು ಒಳ್ಳೆ ಕಂಬ್ಯಾಕ್ ಮಾಡ್ತಾರೆ. ಸೊ ಇವತ್ತು ಹ್ಯಾಸಲ್ ಆಡಿದ್ರೆ ಭುವಿ ಒಂಥರ ತಕ್ಕ ಮಟ್ಟಿಗೆ ಪರ್ಫಾರ್ಮ್ ಮಾಡಿರ್ತಾರೆ, ಭುವಿ ಆಡಿಲ್ಲ ಅಂದರೆ ಹ್ಯಾಸಲ್ ಆಡ್ತಾರೆ. ಒಂದು ಮ್ಯಾಚಲ್ಲಿ ಇಬ್ಬರು ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾರೆ. ಒಟ್ಟಿನಲ್ಲಿ ಕ್ರೇಜಿ ಬೌಲಿಂಗ್ ಇದೆ ಈ ಸರಿ ಗುರು, ಕಳ್ದೋಗ್ತೀವಿ ಮಾತ್ರ. ಇನ್ನು ಬ್ಯಾಟಿಂಗಲ್ಲಂತೂ ನನಗೆ ಒಂದು ಕಡೆ ಏನಂತಂದರೆ ಇನ್ನೊಬ್ಬರು ಫಿನಿಷರ್ ಬೇಕಾಗಿತ್ತು ಅಂತ ಅನಿಸ್ತು ನನಗೆ. ಬಟ್ ಟಿಮ್ ಡೇವಿಡ್ ಅವ್ರು ಸಕ್ಕತ್ತಾಗಿ ಆಡ್ತಾ ಇದ್ದಾರೆ. ಟೀಮ್ ಫಿನಿಷರ್ ಅಲ್ಲ, ಮಿಡ್ಲ್ ಆರ್ಡ್ರಲ್ಲಿ ಇನ್ನೊಬ್ರು ಜಾಕೋ ಬೆಥೆಲ್ ಹಾಕೋಬೋದು ಮಿಡಲ್ ಆರ್ಡ್ರಲ್ಲಿ. ನಾವು ಓಪನಿಂಗ್ ಬರೋ ಬದಲು ಜಾಕೋಬ್ ಅವ್ರನ್ನ ಮಿಡಲ್ ಹಾಕೊಬೇಕು. ಧೋನಿ ಅವರು ನಮ್ಮ RCB ಮೇಲೆ ಟಾಸ್ ಗೆದ್ದು ಬಾಲಿಂಗ್ ತಗೊಂಡು ನಮಗೆ ರಾಡ್ ಹಾಕೋರು ಯಾವಾಗಲೂ ಶಿವಕಲ್ಲು. ಈ ಸರಿ ನಾವೇ ಅಲ್ಲೋಗಿ ನುಗ್ಗಿ ನಮ್ಮ ಹುಲಿಗಳು ರಾಡ್ ಹಾಕ್ಬಿಟ್ಟು ಬಂದ್ವಿ. ಹೆಂಗಿತ್ತು ಅಂದರೆ ಅದು ಅದ್ಭುತ. ಬಟ್ ಏನಂದರೆ ಒನ್ ಸೈಡೆಡ್ ಮ್ಯಾಚ್ ಇತ್ತು ಗುರು, ಕ್ಲಿಯರ್ ಒನ್ ಸೈಡೆಡ್ ಮ್ಯಾಚ್ ಅದು ನನಗೆ ಕ್ಲಿಯರ್ ಕಾಣಿಸಿತ್ತು. ಗಾಡಿ ಓಡಿಸ್ಕೊಂಡು ಹೋಗಕ್ಕ, ನೀನು ಕ್ಯಾಮ್ರಾನ ಯಾಕಕ್ಕ ನೋಡ್ತೀಯಾ? ಸರಿ ಅಕ್ಕ.